ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನೀವು ಆಲ್ರೆಡಿ ತಮ್ಲೈನ್ ನೋಡಿರೋ ಹಾಗೆ ಪಾಪುದು birthday ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಸಂಡೇ ಅವಳದು birthday ಆಗಿತ್ತು, December 8. ಇಲ್ಲಿ ಇವಾಗ ನಾನು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಅವಳ ಬರ್ತಡೇಗೆ ನಾನೇ ಡೆಕೋರೇಷನ್ ಮಾಡ್ತಿರೋದ್ರಿಂದ ಎಲ್ಲ ಥರಕ್ಕೆ ಇವಾಗ ಗಾಂಧಿ ಬಜಾರಿಗೆ ಹೋಗ್ತಾಯಿದ್ದೀನಿ ಅಂತ ನಿಮ್ಮ ಹತ್ರ ಎಲ್ಲ ಹೇಳಿದ್ದೆ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ. ನಾನು, ನಮ್ಮಪ್ಪ, ಪಾಪು ಹೋಗ್ತಾಯಿದ್ದೀವಿ. ನಾವು ಅಮ್ಮನ ಮನೇಲಿ ಪಾಪುನ ಬಿಟ್ಟು ನಾನು ಮತ್ತು ನನ್ನ ಕಸಿನ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬೈಕಲ್ಲಿ ಕೂತಾಗ ಈ ಥರ ಗಟ್ಟಿಯಾಗಿ ಇಟ್ಕೊಂಡು ಕೂತ್ಕೊಳ್ಳೋದು ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ಸೊ ಅವಳಿಗೆ ಮನೆಯಲ್ಲಿ ಬಿಟ್ಟು ನಾನು ನನ್ನ ಕಸಿನು ಗಾಂಧಿ ಬಜಾರಿಗೆ ಬಂದ್ವಿ. ಸ್ವಲ್ಪ ನಮ್ಮ ದೊಡ್ಡಮ್ಮನ ಮನೆ ಅಲ್ಲೇ ಇರೋದು, ಗಾಂಧಿ ಬಜಾರಲ್ಲೇ. ಸೊ ಅವರಿಗೆ ಸ್ವಲ್ಪ ಕಾಯಿ ಕೊಡೋದೆಲ್ಲ ಇತ್ತು. ಸೊ ಕಾಯಿ ಕೊಟ್ಟು ಆಮೇಲೆ ನಾವು ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಶಿವಮೊಗ್ಗದಲ್ಲಿ ಒಳ್ಳೆ ವೆಸ್ಟರ್ನ್ ವೇರ್ ನಿಮಗೆ ಗಾಂಧಿ ಬಜಾರಲ್ಲಿ ಸಿಗೋದು ಅಂದರೆ ಐಶ್ವರ್ಯ ಫ್ಯಾಷನ್ಸ್ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಅವಾಗೆಲ್ಲ ಇಲ್ಲೇ ತೊಗೊತಾ ಇದ್ದಿದ್ದು. ಸೊ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಬಲೂನ್ ಶಾಪು ಎಲ್ಲ ಸಿಗುತ್ತಲ್ಲ, ಅಲ್ಲಿಗೆ ಬಂದು ಒಂದೇ ಕಡೆ ಎಲ್ಲದನ್ನು ತೊಗೋತಾ ಇದ್ದೀನಿ. ಇದೇ ಥರ ಕಲರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದೇ ಥರ ಹುಡುಕಿ ನನಗೆ ಯಾವ ಥರ ಬೇಕೋ, ಅಲ್ಲಿ ಹೋದರೆ ಇನ್ನೂ ಸಾವಿರ ಐಡಿಯಾಸ್ ಬರುತ್ತೆ. ಅಲ್ಲಿ ಅವರು ತೋರಿಸಿದ್ದು ನನಗಿಷ್ಟ ಆಗಿದ್ದು ಎಲ್ಲದನ್ನು ತೊಗೊಂಡು ಬಂದೆ. ಸೊ ನಾನು ಹೇಳ್ತೀನಿ ಎಷ್ಟೆಲ್ಲ ಆಯಿತು ಏನು ಅಂತ ಎಲ್ಲ. ಸೊ ಯಾವ ಕಲರ್ ಕಾಂಬಿನೇಷನ್ ತೊಗೊಂಡಿದ್ದೀನಿ ಅಂತಲೂ ನಿಮಗೆ ಗೊತ್ತಾಗುತ್ತೆ. ಸೊ ಅಲ್ಲಿಂದ ಬರ್ತಾ ಗಾಂಧಿ ಬಜಾರಲ್ಲಿ ಫೇಮಸ್ ಪಾವ್ ಭಾಜಿ, ಹಾಗೆ ವಡಾಪಾವ್, ಹಾಗೆ ಇದು ಜಾಮೂನು. ತುಂಬ ದೊಡ್ಡಕ್ಕಿರುತ್ತೆ ಜಾಮೂನು, ಸಖತ್ತಾಗಿರುತ್ತೆ. ಅದನ್ನು ಕೂಡ ಟ್ರೈ ಮಾಡೋಣ ಅಂತ. ನಾನು ತುಂಬ ವರ್ಷ ಆಗಿತ್ತು, ಒಂದು 10 ವರ್ಷನೇ ಆಗಿತ್ತು ತಿಂದೆ ಇದು. ಸೊ ಈಗ ತುಂಬ ಜನ ಇದ್ರ ಬಗ್ಗೆ ವೀಡಿಯೋಸ್ ಮಾಡಿದಾಗ ನೆನಪಾಯಿತು. ಯಾವಾಗಲೂ ಹೋಗ್ತೀವಿ, ತಿನ್ನೋದೇ ಮರಿತೀನಿ. ಅದಕ್ಕೆ ಈ ಸತಿ ತಿನ್ನೋಣ ಅಂತ ನಾನು <clears throat> ತಗೊಂಡು ತಿಂದೆ. ಸೊ ಚೆನ್ನಾಗಿತ್ತು. ಹಾಗೆ ನನಗೆ ಇವಾಗ ಇವಾಗ ಅಂದರೆ ಜಾಸ್ತಿ ನಿದ್ದೆಗೆಡ್ತೀವಲ್ಲ, ಆವಾಗ ಸ್ವೀಟ್ ಕ್ರೇವಿಂಗ್ಸ್ ತುಂಬ ಜಾಸ್ತಿ ಆಗುತ್ತಂತೆ. ಹಾಗೆ ನನಗೂ ಸ್ವೀಟು, ಚಾಕ್ಲೇಟ್ಸು ಇದೆಲ್ಲ ತುಂಬ ತಿನ್ನಬೇಕು ಅನಿಸುತ್ತೆ. ಸೊ ಯಾಕೆ ಅಂತ ಅಂದರೆ ನಾವು ಸ್ವಲ್ಪ ನಿದ್ದೆ ನಮಗೆ ಚೆನ್ನಾಗಾಗಲ್ಲ. ನಾವು ಹಾರ್ಡ್ಲಿ ಕಂಟಿನ್ಯೂಸಾಗಿ ಒಂದು 2 ಅವರ್ಸ್ ಮಲಗ್ತೀನಿ ನಾನು ಅಷ್ಟೇ. ಸೊ ಆಮೇಲೆ ನನಗೆ ತುಂಬಾ ಶಾಪಿಂಗ್ ಮಾಡೋದಿತ್ತು. ಇನ್ನು ಮನೆ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ಗ್ರಾಸರೀಸ್ ತೊಗೋಬೇಕಿತ್ತು, ಹಾಗೆ ತರಕಾರಿ ತೊಗೋಬೇಕಿತ್ತು ತುಂಬ. ಅಂದರೆ ಇವಾಗ ಮಂತ್ ಬಿಗಿನಿಂಗ್ ಅಲ್ವಾ, ಸೊ ಎಲ್ಲ ಶಾಪಿಂಗು ಇವಾಗೇ ಇರುತ್ತೆ. ಅದನ್ನು ತೊಗೊಂಡು ಇವಾಗ ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಅಮ್ಮನ ಮನೆಯಿಂದ ಇವಾಗ ಆಲ್ಮೋಸ್ಟ್ ಸಂಜೆ ಒಂದು 7:30 8 ಗಂಟೆ ಅಷ್ಟೊತ್ತಿಗೆ ಹೋಗ್ತಾಯಿದ್ದೀನಿ. ಶಾಪಿಂಗ್ ಇನ್ನೂ ಮಿಕ್ಕಿದೆ. ವಿಶಾಲ್ ಮಾರ್ಟಿಗೆ ಹೋಗಬೇಕಿತ್ತು. ಸ್ವಲ್ಪ ಪಾಪುಗೆ ನಾನು ಸ್ವಲ್ಪ ಕಾಟನ್ ಡ್ರೆಸ್ಗಳು ತೊಗೋಬೇಕಿತ್ತು ಹೊಸದು. ಸೊ ಅದಕ್ಕೆ ಇಲ್ಲಿಂದ ವಿಶಾಲ್ ಮಾರ್ಟಿಗೆ ಹೋಗೋಕ್ಕೆ ಪ್ಲ್ಯಾನ್ ಕೂಡ ಇತ್ತು. ದೀಪು ಬಂದು ನಮಗೆ ಎಲ್ಲರಿಗೂ ಪಿಕ್ ಮಾಡಿಕೊಂಡು, ತುಂಬ ಲಗೇಜ್ ಇತ್ತಲ್ಲ, ಸೊ ಕಾರ್ ತೊಗೊಂಬಂದಿದ್ರು. ಅಲ್ಲಿಂದ ಪಾಪುಗೆ ನಾನು ಹೇಳ್ದಂಗೆ ನಿಮಗೆ ನಾವು ಈ ವೀಕಲ್ಲಿ ವೆಕೇಷನಿಗೆ ಹೋಗ್ತಾ ಇರೋದ್ರಿಂದ ಅವಳಿಗೆ ಅಲ್ಲಿ ಆಟ ಆಡೋಕ್ಕೆ ಬೇಕಾಗಿರೋಂಥ ಟಾಯ್ಸ್ನ ತೊಗೊಳಕ್ಕೆ ಇಲ್ಲಿ ಶಾಪ್ ಮಾಡ್ತಾಯಿದ್ದೀನಿ. ಸಿಕ್ತು ನನಗೆ ಬೇಕು ಯಾವ ಥರ ಅಂದ್ಕೊಂಡಿದ್ನೋ, ಸೊ ಅದೇ ಥರನೇ ತೊಗೊಂಡೆ. ನೀವು ಆಲ್ರೆಡಿ ಗೆಸ್ ಮಾಡ್ತಾ ಇರ್ತೀರ ನಾನು ಎಲ್ಲಿ ಹೋಗ್ತಿರ್ಬೋದು ಅಂತ. ಅದೆಲ್ಲ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಿಮಗೆ ಅದೇ ಬರುತ್ತೆ. ಸೊ ಅವಳಿಗೆ ಹಾಗೆ ನಾನು ಹೇಳ್ದಂಗೆ ಬಟ್ಟೆ ಕೂಡ ಶಾಪ್ ಮಾಡಬೇಕಿತ್ತು. ಸೊ ವಿಶಾಲ್ ಮಾರ್ಟಲ್ಲಿ ಇವಾಗ ತುಂಬ ಚೆನ್ನಾಗಿ ಹಾಕಿದ್ದಾರೆ ಮಕ್ಕಳು ಬಟ್ಟೆ. ಸೊ ನಾನು ಆಲ್ಮೋಸ್ಟ್ ಅಲ್ಲಿ ಹೋದರೆ ಕಾಟನ್ ಬಟ್ಟೆ ಮಾತ್ರ ತೊಗೊಳೋದು ಅವಳಿಗೆ. ಅದೇ ಥರದ್ದು ತೊಗೊಂಡೆ ಅಲ್ಲೂ ಹಾಕೋಕ್ಕೆ. ಮತ್ತು ಅವಳಿಗೆ birthday ದಿವಸ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಎದ್ದು ಮಲ್ಕೊಳ್ಳೋ ತನಕ ಹೊಸ ಬಟ್ಟೆಯಲ್ಲೇ ಇರ್ತಾಳೆ ಅವಳು. ನನಗೂ ಅದೇ ರೂಢಿ, ನಾನು ಚಿಕ್ಕವಳಿಂದನೂ ಅಷ್ಟೇ ನಮ್ಮಮ್ಮ ಡೈಲಿ ವೇರ್ ಬಟ್ಟೆಯಿಂದ ಹಿಡಿದು ಒಂದು ಇನ್ನರ್ಸಿಂದನೂ ನಮ್ಮಮ್ಮ ಫುಲ್ಲು ಹೊಸದೇ ತೊಗೊಂಬರ್ತಾಯಿದ್ರು. birthday ದಿವಸ ಆ ಥರ ಎಣ್ಣೆ ಸ್ನಾನ ಮಾಡಿಸಿ ನನಗೆ ಹೊಸ ಬಟ್ಟೆ ಹಾಕೋರು. ಸೊ ಅದೇ ಥರ ಅವಳು ಇಲ್ಲಿ ಯಾವುದು ಗೊಂಬೆ ಇಷ್ಟಪಡ್ತಾಳೆ ಅದನ್ನು ತೊಗೊಳ್ಳೋಣ ಅಂದರು ದೀಪು. ಸರಿ ಆಯಿತು ತೊಗೊಳ್ಳೋಣ. ಅವಳು ಪೆಂಗ್ವಿನ್ ಇಟ್ಕೊಂಡು ಬಿಡಲೇ ಇಲ್ಲ, ಬಿಲ್ ಹಾಕ್ಸ್ಬೇಕಾದ್ರೂ ಬಿಡಲಿಲ್ಲ. ಸೊ ಅದೊಂದು ಗೊಂಬೆ ಕೊಡಿಸಿದ್ವಿ. ಅವಳಿಗೆ ಇಷ್ಟಪಟ್ಟಿದ್ದು ಆಟ ಸಾಮಾನೆಲ್ಲ ತೊಗೊಂಡ್ವಿ, 4-5 ಜೊತೆ ಬಟ್ಟೆ ತೊಗೊಂಡ್ವಿ ಅಷ್ಟೇ. ಸೊ ಮನೇಲಿ ಒಂದು ಚೆನ್ನಾಗಿರೋ ಫ್ರಾಕ್ ಇತ್ತು, ಒಂದು ದಿವಸನೂ ಯೂಸ್ ಮಾಡಿರಲಿಲ್ಲ ಅದು. ಸೊ ಅದನ್ನೇ ಫ್ರಾಕ್ ಹಾಕಿ birthday ಟೈಮಲ್ಲಿ ಅದನ್ನು ಮಾಡೋಣ ಅಂತ ಫಿಕ್ಸ್ ಆಗಿದ್ದೆ. ಮನೆಗೆ ಬಂದು ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಬಂದು ಮಲ್ಕೊಂಡೆ. ರಾತ್ರಿ ಏನು ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಬೆಳಗ್ಗೆ ಎದ್ದು ನೋಡಿ ಆಲ್ಮೋಸ್ಟು 8:15 ಆಗಿದೆ ಬೆಳಗ್ಗೆ. ಪಾಪು ಯಾವತ್ತೂ ಇಷ್ಟೊತ್ತು ಮಲಗಲ್ಲ ಆಯಿತಾ, ಅವಳು birthday ಅಂತಲೇ ಇಷ್ಟೊತ್ತು ಮಲಗೇಳೋ ಏನೋ ಗೊತ್ತಿಲ್ಲ. ಅವಳು ಎದ್ದಿದ್ದೆ 9 ಗಂಟೆ ಆಗಿತ್ತು. ಈಗ ಒಂದೊಂದು ಸತಿ ಹಿಂಗೆ ಮಲ್ಕೋತಾಳೆ ಅವಳು, ಉಲ್ಟಾ ಮಲ್ಕೊಂಡು. ಇದು ಕೆಲವರು ಅದು ಚಳಿ ಆದಾಗ ಮಲ್ಕೋತಾರೆ ಅಂತಲೂ ಹೇಳ್ತಾರೆ, ಬಟ್ ಅವಳು ಜಾಸ್ತಿ ಹಂಗೆ ಮಲ್ಕೊಳ್ಳೋಕೆ ಇಷ್ಟಪಡ್ತಾಳೆ. ಸೊ ಅವಳು ಕಂಫರ್ಟಬಲ್ ಇದ್ಲು ಅಂದರೆ ನಾನೇನು ಅದನ್ನು ಪೊಸಿಷನ್ ಚೇಂಜ್ ಮಾಡಲ್ಲ, ಅವಳೇ ಚೇಂಜ್ ಮಾಡ್ಕೋತಾಳೆ. ಈ ಕಡೆ ಬೆಳಗ್ಗೆ ಬರ್ತಡೇಗೆ ಅಡುಗೆ ಮಾಡೋಕ್ಕೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ನನ್ನ ಕಸಿನ್ಸ್ ಎಲ್ಲರೂ ಬಂದಿದ್ದರು. ನನ್ನ ಕಸಿನ್ಸು, ನಮ್ಮ ಆಂಟಿ ಎಲ್ಲರೂ ಆಲ್ಮೋಸ್ಟ್ ತುಂಬ ಜನ ಬಂದಿದ್ದರು. ಅಂದರೆ ನಾನೇನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಸೊ ನಾವೇ ಇಲ್ಲಿ ಅಕ್ಕಪಕ್ಕದ ಮನೆಯವರು ಅವರಿಗೆಲ್ಲ ಕರೆದು ಮಾಡಿದ್ದು. ಸೊ ಈ ಕಡೆ ಬೆಳಗ್ಗೆ ಬೆಳಗ್ಗೆ ತಿಂಡಿ ನಡೀತಾ ಇದೆ. ನನ್ನ ತಂಗಿ ಇಲ್ಲಿ ಇದನ್ನು ಮೆಂತೆ ಬಾತ್ನ ಪ್ರಿಪೇರ್ ಮಾಡ್ತಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು ಅದು ರೆಸಿಪಿ. ನಮ್ಮನೇಲಿ ಏನೇ ಇದ್ದರೂ ಅವಳೇ ಮಾಡ್ತಾಳೆ ತಿಂಡಿ ಬೆಳಗ್ಗೆ, ಅವಳ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ. ಸೊ ರೆಸಿಪಿ ಖಂಡಿತ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ ಆಯಿತಾ. ಆಮೇಲೆ ಪಾಪು ಎದ್ಲು. ಎದ್ಮೇಲೆ ನಮ್ಮಪ್ಪ ಬಂದು ಅವಳಿಗೆ ಹೊರಗೆ ಕರ್ಕೊಂಡು ಹೋಗ್ಬಿಟ್ರು. ಯಾಕೆಂದರೆ ಅವಳಿದ್ರೆ ಅವಳದೇ ಇದಾಗ್ಬಿಡುತ್ತೆ, ನಾನು ಅವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಬಿಡ್ಬೇಕಾಗತ್ತೆ. ಇಲ್ಲಾಂದರೆ ತುಂಬ ಕೆಲಸ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ ಅವಳಿಗೊಂದು ಅರ್ಧ ಮುಕ್ಕಾಲು ಗಂಟೆ ಆಚೆ ಕರ್ಕೊಂಡು ಹೋಗಿ ಬಂದುಬಿಡ್ತಾರೆ. ಸೊ ಅವಳದು ಫಸ್ಟ್ ಬರ್ತಡೇಗೆ ಸೊ ಎಲ್ಲರೂ ಎಕ್ಸೈಟ್ ಆಗಿಬಿಟ್ಟಿದ್ದೀವಿ. ಸೊ ಫಸ್ಟ್ birthday ಅಂದರೆ ಎಲ್ಲರ ಮನೇಲೂ ಒಂದು ಸ್ಪೆಷಲ್ ಇರುತ್ತೆ. ಅದು ಗ್ರ್ಯಾಂಡಾಗಿ ಮಾಡ್ತೀವೋ ಸಿಂಪಲಾಗಿ ಮಾಡ್ತೀವೋ ಏನು ಹೆಂಗೆ ಮಾಡ್ತೀವೋ ಒಟ್ಟು ಫಸ್ಟ್ birthday ಎಲ್ಲರಿಗೂ ಸ್ಪೆಷಲ್. ಸೊ ಸ್ಪೆಷಲ್ಗಿಂತ ತುಂಬ ಮೆಮೊರೀಸ್ನ ರಿಕಲೆಕ್ಟ್ ಮಾಡ್ಕೋತೀವಿ ಮತ್ತೆ ಅಂತಾರಲ್ಲ, ಅದು ರಿಮೆಂಬರ್ ಮಾಡ್ಕೋತೀವಿ ಅಂತಾರಲ್ಲ, ಅದು ಅನ್ಬೋದು. ಸೊ ಮಕ್ಕಳಿದ್ರೆ ಮನೇಲಿ ಎಷ್ಟು ಖುಷಿ ಇರುತ್ತೆ ಅಂತ ನೋಡಿ. ಈ ಮ್ಯೂಸಿಕ್ಕಿಗೆ ಅವಳು ಎಷ್ಟೊತ್ತಿಗಾದರೂ ಹಾಕಿ ನಿದ್ದೆಗಣ್ಣಲ್ಲಿ ಹಾಕಿದ್ರು ಈ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡ್ತಾಳೆ. ಸೊ ಅದು ಬೋನಿಯಮ್ ಸಾಂಗು, ಆಲ್ಮೋಸ್ಟ್ ನಮ್ಮ ಅಪ್ಪನ ಕಾಲದ್ದು 1960ದು ಅನಿಸುತ್ತೆ. ಹಾಂ, 60-70 ವರ್ಷದ್ದು ಹಾಡಿಗೆ ಅವಳು ಫುಲ್ಲು ನಮ್ಮಪ್ಪ ಹಾಕಿ ಹಾಕಿ ಅಭ್ಯಾಸ ಮಾಡಿಸಿ ಡ್ಯಾನ್ಸ್ ಮಾಡ್ತಾಳೆ. ಅದು ತುಂಬ ಇಷ್ಟ ಅವಳಿಗೆ. ಅವಳ ಜೊತೆ ಎಲ್ಲರೂ ಡ್ಯಾನ್ಸ್ ಮಾಡ್ತೀವಿ ನಾವು. ಮಕ್ಕಳಿದ್ದಿದ್ದ ಮನೇಲಿ ಎಷ್ಟು ಖುಷಿ ಇರುತ್ತೆ ಅಂತ ಹೇಳ್ತಾರಲ್ಲ, ಇದಕ್ಕೇ. ಸೊ ಅವಳೊಬ್ಳು ಕಡೆಯಿಂದ ಎಲ್ಲರೂ ಆ್ಯಕ್ಟಿವ್ ಆಗಿರ್ತಾರೆ ನೋಡಿ, ಎಲ್ಲರೂ ಅವಳ ಕಡೆಯಿಂದ. ಸೊ ಎಲ್ಲರೂ ಖುಷಿಯಾಗಿರ್ತೀವಿ. ಸೊ ಖುಷಿ ಅನಿಸುತ್ತೆ ನೋಡೋಕ್ಕೆ. ಅದರಲ್ಲೂ ಈ ಥರ ಕ್ಯಾಪ್ಚರ್ ಮಾಡಿ ನಾನು ಇಟ್ಕೊತಾ ಇರೋದಕ್ಕೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ ಎಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ ಅವತ್ತು ಬೆಳಗ್ಗೆ. ಅದಕ್ಕೆ ಎಲ್ಲೆಲ್ಲಿ ನನಗೆ ಟೈಮ್ ಸಿಕ್ಕಿದೆಯೋ ಅಲ್ಲಲ್ಲೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ she will enjoy. ನಮ್ಮ ಪಾಪುನೂ ನಮ್ಮ ಥರ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ ಎಲ್ಲ ಮೂಮೆಂಟ್ಸ್ನು ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಇವಾಗ ತಿಂಡಿ ತಿನ್ನೋಣ. ಮೆಂತೆ ಬಾತ್ ಅಂತೂ ಸಖತ್ತಾಗಿತ್ತು. ಅವತ್ತು ನನಗೆ ಇಷ್ಟೇ ಸಿಕ್ಕಿದ್ದು, ಲಾಸ್ಟಲ್ಲಿ ನಾನು ತಿಂದಿದ್ದು. ಸೊ ಇಷ್ಟೇ ಇಷ್ಟು ಸಿಕ್ತು, ಬಟ್ ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಟೈಮ್ ಪಕ್ಕ ಇದು ಮಾಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಆಂಟಿ ಮತ್ತು ನಮ್ಮ ಅಕ್ಕ, ಭಾವ, ಪಾಪು, ಅವ್ರದ್ದು ಪಾಪು ಇದೆ, 9 ಮಂತ್ಸ್ ಪಾಪು, ಅವರು ಕೂಡ ಬಂದರು. ಸೊ ಎಲ್ಲ ಒಟ್ಟಿಗೆ ತಿಂಡಿ ತಿಂದು ನಾವು ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಯಾಕೆಂದರೆ ಅದೇ ತುಂಬ ಟೈಮ್ ಹಿಡಿಬೋದು ಅಂತ. ಯಾಕೆಂದರೆ ನಾನು ಮನೇಲಿ ಈ ರೀತಿ ಒಂದು ಥೀಮಲ್ಲಿ ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ನಾನು ಕೂಡ ಯೂಟ್ಯೂಬು ಅಲ್ಲಿ ಇಲ್ಲಿ ನೋಡಿಕೊಂಡು ಮಾಡ್ತಾಯಿರೋದು. ಸೊ ಅದಕ್ಕೆ ನಿಮಗೆ ಡೀಟೇಲಾಗಿ ಹೆಂಗೆ ಡೆಕೋರೇಷನ್ ಮಾಡೋದು ಅಂತ ನಾನು ಹಾಕ್ತಾಯಿಲ್ಲ, because ನಾನೇ ಅದರಲ್ಲಿ ಪರ್ಫೆಕ್ಟ್ ಇಲ್ಲ. ನಾನೇ ನೋಡ್ಕೊಂಡು ನೋಡಿಕೊಂಡು ನನಗೆ ಹೇಗೆ ಬರುತ್ತೆ ಔಟ್ಪುಟ್ ಅನ್ನೋದು ನನಗೆ ಈ ಟೈಮಲ್ಲಿ ಗೊತ್ತಿರಲಿಲ್ಲ. ಸೊ ಮಾಡೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ. ಏಕೆಂದರೆ ನನಗೆ ಈ ಕ್ರಾಫ್ಟ್ಸು ಅವೆಲ್ಲ ಮಾಡಿ ಅಭ್ಯಾಸ ಇರೋದ್ರಿಂದ ಈ ಥರ ಕ್ರಿಯೇಟಿವ್ ಏನಾದರೂ ಮಾಡ್ತೀನಿ ಅಂದರೆ ಅಟ್ಲೀಸ್ಟ್ ನಾನೊಂದು 70% ರೀಚ್ ಆಗ್ತೀನಿ ಮಾಡೋದ್ರಲ್ಲಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು. ಸೊ ಆ ಕಾನ್ಫಿಡೆನ್ಸ್ ಮೇಲೆ ಇವ್ರದ್ದೆಲ್ಲ ಹೆಲ್ಪ್ ನೋಡಿ, ಎಲ್ಲರೂ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಒಬ್ಬರು ಬೆಲೂನ್ ಊದ್ಕೊಡ್ತಾಯಿದ್ರು, ಒಬ್ಬರು ಗಂಟು ಹಾಕ್ತಾಯಿದ್ವಿ, ನಾನು ಅದನ್ನೆಲ್ಲ ಎಲ್ಲದನ್ನು ಒಂದೇ ಸಮ ಜೋಡಿಸ್ಕೋತಾ ಇದ್ದೆ. ಈ ಥರ ಎಲ್ಲರೂ ಇದ್ದಾಗ ನಾವೇ ಡೆಕೋರೇಷನ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು.
ನಾನು ಬೇರೆಯವ್ರ ಹತ್ರ ಕೇಳಿದಾಗೆಲ್ಲ ಒಂದು 3000 ಆಗುತ್ತೆ ಅಂದರು, ನಾನು ಮಾಡ್ಕೋಬೇಕು ಅನ್ನೋ ಡೆಕೋರೇಷನ್ನು. ಸೊ ಅದಕ್ಕಿಂತ ನಾನೇ ಎಲ್ಲ ತೊಗೊಂಬಂದು ಮಾಡಿದ್ರೆ ನನಗೆ ಅದು ತುಂಬ ಇಷ್ಟ ಆಗುತ್ತೆ ಪರ್ಸ್ನಲಿ ಯಾವಾಗಲೂ ಅಷ್ಟೇ. ಎಲ್ಲರ ಬರ್ತಡೇಗೂ, ನಮ್ಮ ದೀಪು ಬರ್ತಡೇಗಾಗಿರ್ಬೋದು, ಆ ಥರ ಎಲ್ಲ ನನಗೆ ಡೆಕೋರೇಟ್ ಮಾಡೋದಂದರೆ ತುಂಬ ಇಷ್ಟ. ಸೊ ಯಾರ್ದಾದ್ರು ಬರ್ತಡೇ ಏನೋ ನನ್ನ ಫ್ರೆಂಡ್ಸ್ದು ಬ್ರೈಡ್ ಟು ಬಿ ಇರ್ಬೋದು, ಅವಳ ಬರ್ತಡೇ ಇರ್ಬೋದು, ಅವಾಗೆಲ್ಲ ನನಗೆ ಮಾಡೋಕ್ಕೆ ತುಂಬ ಇಷ್ಟ ಆಗ್ತಿತ್ತು. ಸೊ ಅವ್ರದ್ದೆಲ್ಲ ಮಾಡಿದಾಗ ನನ್ನ ಮಗಳದ್ದು ಮಾಡೋಕ್ಕೆ ನನಗೆ ಇನ್ನೂ ಸ್ಪೆಷಲ್ ಅನಿಸುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ ನಾವೇ ಡೆಕೋರೇಷನ್ ಮಾಡಿದಾಗ ನಾವೇ ಮಾಡಿದ್ದು ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ನೋಡಿ, ಈ ಥರ ಫೈನಲಾಗಿ ಬಂದಿದೆ. So not so perfect, but ನನಗೆ ತುಂಬಾ ಇಷ್ಟ ಆಯಿತು. ಇನ್ನೂ ಮಾಡಿಲ್ಲ, ಕಂಪ್ಲೀಟ್ ಆಗಿಲ್ಲ, ನೋಡಿ ಹೇಗಾಗತ್ತೆ ಅಂತ. ಸೊ ಇದನ್ನೆಲ್ಲದು ನಾನು ಇನ್ವೆಸ್ಟ್ ಎಷ್ಟು ಮಾಡಿದ್ದೀನಿ ಗೊತ್ತಾ, ಅಂದರೆ ಈ ಡೆಕೋರೇಷನಿಗೆ ಎಷ್ಟು ಖರ್ಚಾಯಿತು ಅಂದರೆ ಕಂಪ್ಲೀಟ್ ಆದಮೇಲೆ ನೀವು ನೋಡಿ. ಸೊ ಅಷ್ಟಕ್ಕೂ ಸೇರಿ ನನಗೆ 650 ರೂಪಾಯಿ ಏನೋ ಖರ್ಚಾಯಿತು. ಸೊ ಇದೇ ಡೆಕೋರೇಷನ್ ನೀವು ಬೇರೆಯವ್ರ ಹತ್ರ ಮಾಡಿಸ್ತೀರಾ ಅಂದರೆ ಆಲ್ಮೋಸ್ಟ್ ಅವರು 3000 ರುಪೀಸ್ ಕೇಳ್ತಾರೆ. 3000 ಅಂತೂ ಮಿನಿಮಮ್ ನಮ್ಮ ಶಿವಮೊಗ್ಗದಲ್ಲಿ ಕೇಳೇ ಕೇಳ್ತಾರೆ. ಸೊ ಇದಕ್ಕೆ ನನಗೆ ಬರೀ 650 ರುಪೀಸ್ ಚಾರ್ಜ್ ಆಯಿತು. ಆಲ್ಮೋಸ್ಟ್ ನಾನು 150 ಬಲೂನ್ಸ್ನ ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಇವ್ರದ್ದೆಲ್ಲ ಹೆಲ್ಪ್ ಇಲ್ಲದೆ ನಾನು ಖಂಡಿತವಾಗ್ಲೂ ಈ ಥರ ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲರದ್ದು ಹೆಲ್ಪ್ ಬೇಕು, ಹೆಲ್ಪಿಂಗ್ ಹ್ಯಾಂಡ್ ಇದ್ದರೆ ಮಾತ್ರ. ನಾವು ಒಬ್ಬರೇ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ನನಗೆ ಅದು ಹಿಂದ್ಗಡೆ ಗೋಲ್ಡ್ ಕಲರ್ ಶೀಟ್ ಹಾಕೋ ಐಡಿಯಾ ಇರಲಿಲ್ಲ. ನನ್ನ ತಂಗಿ ತಗೋ ತಗೋ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಲು, ಅದಕ್ಕೆ ಅದೊಂದು ತೊಗೊಂಡಿದ್ದು, ಚೆನ್ನಾಗೇ ಬಂತು. ಸೊ ಈ ಕಡೆ ಸೈಡಲ್ಲಿ ನಮ್ಮ ಆಂಟಿ, ನಮ್ಮ ಮಾಮಿ, ನಮ್ಮ ಅಪ್ಪನೂ ಸೇರ್ಕೊಂಬಿಟ್ಟವ್ರೆ. ಸೊ ಎಲ್ಲರೂ ಸೇರಿಕೊಂಡು ಹೋಳಿಗೆನ ಮಾಡ್ತಿದ್ದಾರೆ. ಆಲ್ಮೋಸ್ಟ್ 1 kg ಬೇಳೆ ಹಾಕ್ಬಿಟ್ಟಿದ್ರು ನಮ್ಮಮ್ಮ. ಒಂದು 75-80 ಹೋಳಿಗೆ ಆಗಿತ್ತು. ಸೊ ಎಲ್ಲ ಕುತ್ಕೊಂಡು ಮಾಡ್ತಿದ್ದಾರೆ. ಸೊ ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿ ಹೋಳಿಗೆ. ಇದೆಲ್ಲ ನನ್ನ ಬರ್ತಡೇನ ರಿಮೆಂಬರ್ ಅಂದರೆ ನೆನ್ಪು ಮಾಡ್ತಾಯಿತ್ತು. ನಮ್ಮನೆ ನನ್ನ ಬರ್ತಡೇಗೂ ಅಷ್ಟೇ ಹಿಂಗೆ ಸೇಮು ಹೋಳಿಗೆ ಮಾಡೋರು, ಈ ಕಡೆ ಅಡುಗೆ ಮಾಡೋರು, ಒಂಥರ ಫಂಕ್ಷನ್ ಥರ ಆಗೋದು. ಸೊ ಅದೇ ಥರನೇ ಆಗ್ತಿದೆ ಅಂತ ಇಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಮಾಡ್ತಾಯಿದ್ವಿ. ನಾನ್ ವೆಜ್ ಮಾಡೋದು ಬೇಡ ಫಸ್ಟ್ ಬರ್ತಡೇಗೆ ಅಂತ ನಮ್ಮಮ್ಮ ಇದು ಮಾಡಿದ್ರು. ಸೊ ಹಿಂಗೆ ಮತ್ತೆ ಹೊರಗೆ ಹೋಗ್ತೀವಿ, ಅಲ್ಲೂ ನಾನ್ ವೆಜ್ ತಿಂತೀವಿ, ಇವತ್ತು ಈ ಸಲ ವೆಜ್ ಮಾಡೋಣ ಅಂತಂದರು. ಸರಿ ಆಯ್ತು, ನಿನ್ನ ಇಷ್ಟ, ವೆಜ್ಜೇ ಮಾಡು ಅಂತ ಹೇಳಿ ಹೋಳಿಗೆನೇ ಮಾಡ್ತಾಯಿದ್ದೀವಿ. ಅದೇ ನಾನು ಹೇಳ್ದಂಗೆ ಆಲ್ಮೋಸ್ಟ್ ಒಂದು 80 ಹೋಳಿಗೆ ಏನೋ ಆಗಿತ್ತು, 80ರಿಂದ 85 ಅಂತೂ ಆಗಿತ್ತು ಅನಿಸುತ್ತೆ. ಸೊ ಎಣ್ಸಿಲ್ಲ ಕರೆಕ್ಟಾಗಿ. ಎಸ್, ಬನ್ನಿ ಇವಾಗ ಫೈನಲಾಗಿ ನನ್ನ ಡೆಕೋರೇಷನ್ ಹೇಗೆ ಕಾಣಿಸ್ತಾ ಇತ್ತು ಅಂತ ತೋರಿಸ್ತಾ ಇದ್ದೀನಿ. ಓ ಫೈನಲಾಗಿ ಹೀಗಾಯಿತು. ಮೇ ಬಿ ಇನ್ನೂ ಹೀಗೆ ಮಾಡ್ತಾಯಿದ್ರೆ ದಿನ ಮೇ ಬಿ ಪರ್ಫೆಕ್ಟಾಗಿ ಬರ್ಬೋದು. ನಾನು ಅಂದ್ಕೊಂಡಂಗೆ ನಾವು ಯೂಟ್ಯೂಬ್ ನೋಡ್ಕೊಂಡು ಮಾಡ್ದಂಗೆ ಬಂದಿದೆ. ಸೊ ನೀವು ಸುಮಾರಷ್ಟು ವೀಡಿಯೋಸ್ ಇದೆ, ನೋಡ್ಕೊಂಡು ಮಾಡಿ. ಅದಕ್ಕೆ ನಾನು ಯಾವುದೇ ರೀತಿ ಡೀಟೇಲಿಂಗಾಗಿ ವೀಡಿಯೋ ಇಲ್ಲೆಲ್ಲೂ ಹಾಕಿಲ್ಲ ಆಯಿತಾ. ಸೊ ಹೇಗಿದೆ ನಾನು ಮಾಡಿದ್ದು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ ಆಯಿತಾ.
ಈಗ ಬನ್ನಿ, ನಮ್ಮ ಪಾಪಣಿ ಹೇಗೆ ರೆಡಿ ಆಗಿದ್ಲು ಅಂತ ತೋರಿಸ್ತೀನಿ. ತುಂಬ ಸಿಂಪಲ್, ನಾನೇನು ಅವಳಿಗೆ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿರಲಿಲ್ಲ. ಸೊ ಅವಳಿಗೆ ಇವಾಗ ಗುಂಡ ಹೊಡ್ಸಿರೋದ್ರಿಂದ ನಾವು ಹೇಗೆ ರೆಡಿ ಮಾಡಿದ್ರು ಅಷ್ಟು ಮುದ್ದಾಗಿ ಕಾಣಲ್ಲ. ಅದಕ್ಕೆ ಒಂದು ಹೇರ್ ಬ್ಯಾಂಡ್ ಹಾಕಿದ್ದೆ, ಅದು ಅವಳು ಫೋರ್ಸ್ಫುಲಿ ಹಾಕಿಸ್ಕೊಂಡಿದ್ದು, ಇಟ್ಕೊಳ್ಳಲ್ಲ. ಅದೇ ಫ್ರಾಕ್ ಅಂದ್ನಲ್ಲ, ಈ ಫ್ರಾಕ್ ಇತ್ತು. ಸೊ ಅದನ್ನು ಹಾಕಿದೆ. ಏನು ಗೊತ್ತಾ, ಇದೆಲ್ಲ ಅರ್ಧ ಗಂಟೆ ಹಾಕೋಕ್ಕೂ ಹಿಂಸೆ ಆಗುತ್ತೆ ನಮಗೇನೆ, ಸೆಕೆ ಚುಚ್ಚುತ್ತೆ ಅದೆಲ್ಲ ಆಗುತ್ತೆ ಅಂತ. ಸೊ ಇದು ಫೋಟೋಗೆ ಅಂತ ನೋಡಿ, ಬರ್ತಡೇಗೆ ಅಂತ ಸ್ಪೆಷಲಾಗಿರಲಿ, ಯಾವಾಗಲೂ ಕಾಟನ್ ಡ್ರೆಸ್ಸು ಕಾಟನ್ ಫ್ರಾಕ್ ಹಾಕೋದೆ. ಸೊ ಬರ್ತಡೇಗಾದರೂ ಒಂದಿರಲಿ ಅಂತ ಇದನ್ನು ಹಾಕಿ ಅವಳು ಒಳ್ಳೆ ಮೂಡಲ್ಲಿದ್ದಾಗ ಒಂದು ಎರಡು ಮೂರು ಫೋಟೋಸು ವೀಡಿಯೋಸು ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಹಾಕಿದ್ದನ್ನು ಕಿತ್ತು ಕಿತ್ತು ಬಿಸಾಕ್ತಾಯಿದ್ಲು. ಸೊ ನಾನು ಅವಳಿಗೆ ಜಾಸ್ತಿ ಇರಿಟೇಟ್ ಮಾಡಿಬಿಟ್ರೆ ಏನು ಮಾಡ್ತಾಳೆ ಗೊತ್ತಾ, ಕಿಚ್ಚಾಡ್ಬಿಡ್ತಾಳೆ, ಅವಳಿಗೆ ಇಷ್ಟನೇ ಆಗಲ್ಲ. ಸೊ ಅದಕ್ಕೆ ತೆಗೆದುಬಿಟ್ಟೆ. ಆಮೇಲೆ ಕೇಕ್ನ ಹೇಗೆ ಮಾಡಿಸಿದ್ದೆ ಅಂತ ತೋರಿಸ್ತೀನಿ. ಕೇಕ್ ಕೆಫೆಲಿ ಮಾಡಿಸಿದ್ದೆ. ಸೊ ನನಗೆ ಈ ಸತಿ ಡಬಲ್ ಲೇಯರ್ ಮಾಡಿಸೋಣ ಅಂತಿದೆ, ಯಾಕಂದರೆ ನೈಬರ್ಸು ಮತ್ತು ಬಂದವರಿಗೆಲ್ಲ ಕೊಡೋಕ್ಕೆ ಸ್ವಲ್ಪ ಬೇಕಾಗುತ್ತೆ ಅಂತ ಡಬಲ್ ಲೇಯರ್ಸ್ನ ಮಾಡಿಸಿದ್ದೆ. ನಾನು ಹೇಗೆ ಹೇಳಿದ್ನೋ ಅವರು ಕೇಕ್ನ ಹಾಗೆ ಪರ್ಫೆಕ್ಟಾಗಿ ಮಾಡಿಕೊಟ್ಟಿದ್ರು. ನಂಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಿಂದ್ಗಡೆ ಇಲ್ಲಿ ನಮ್ಮಪ್ಪ ಡ್ಯಾನ್ಸ್ ಮಾಡ್ತಾವ್ರೆ. ಸೊ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ, ಎಲ್ಲ ಡ್ಯಾನ್ಸ್ ಮಾಡ್ತಿದ್ವಿ, ಒಳ್ಳೊಳ್ಳೆ ಸಾಂಗ್ ಹಾಕ್ತಾಯಿದ್ವಾ, ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಅದನ್ನೇ ಹೇಳಿದ್ದು, ಇದು birthday ಅನ್ನೋದಕ್ಕಿಂತ ಬರೀ birthday ಆಗಿರಲ್ಲ. ಸೊ ನನಗೆ ಅನ್ಸೋದು, ಬೇರೆಯವರಿಗೆಲ್ಲ ಹೇಗೆ ಅನ್ಸೋದು ಗೊತ್ತಿಲ್ಲ. ಸೊ ಎಲ್ಲ ಅಮ್ಮಂದ್ರಿಗೆ ಒಂದು ನೆನಪಂತೂ ಆಗುತ್ತೆ. ಇಷ್ಟೊತ್ತಿಗೆ ನನಗೆ ವಾರ್ಡಿಗೆ ಕರ್ಕೊಂಡು ಹೋದರು, ಅಡ್ಮಿಟ್ ಮಾಡ್ಕೊಂಡ್ವಿ, ಹಾಸ್ಪಿಟ್ಲಿಗೆ ಹೋಗಿದ್ವಿ, ಅನಸ್ತೇಷಿಯಾ ಕೊಟ್ಟರು. ಇಷ್ಟೊತ್ತಿಗೆ ನನಗೆ ಅನಸ್ತೇಷಿಯಾ ಎಲ್ಲ ಕೊಟ್ಟು ಆಪ್ರೇಷನ್ ಸ್ಟಾರ್ಟ್ ಮಾಡಿದರು, ಪಾಪು ಹುಟ್ಟಿದ್ಲು, ಅದೆಲ್ಲ ನೆನಪಾಗತ್ತೆ. ಸೊ ಎಲ್ಲದನ್ನು ಆ ನೆನಪು ಹೆಂಗೆ ಬರುತ್ತೆ ಅಂದರೆ, ಇವತ್ತು ಆಗ್ತಿದೆಯೇನೋ ಅದು ಅನ್ನೋ ಥರ ನೆನಪು ಬರುತ್ತೆ. ಮತ್ತು ಈಗ ಮೊನ್ನೆ ಮೊನ್ನೆ ಆಗಿತ್ತು, ಆವಾಗಲೇ ಇವಳಿಗೆ ಒಂದು ವರ್ಷ ನಡೀತಾ ಇದ್ದಾಳೆ. ಇಲ್ಲಿಗೆ ವರ್ಷದಲ್ಲಿ ಅವಳು ಪಿಳ ಪಿಳ ಕಂಡುಬಿಡ್ತಾಯಿದ್ಲು, ಇವಾಗ ನಮಗೆ ಎದುರಿಸ್ತಾಳಲ್ಲಪ್ಪ ಅನ್ನೋದೆಲ್ಲ ನೆನಪಾಗತ್ತೆ. ಸೊ ಅದು ನಿಜವಾಗ್ಲೂ ಅವರಿಗೂ birthday, ನಮಗೂ ರೀ birthday ಅದು. ಸೊ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ, ಆ ನೋವು ತಿಂದಿರ್ತೀವಿ. ಸೊ ಎಕ್ಸ್ಪೀರಿಯನ್ಸ್ ಮಾಡಿದವರಿಗೆ ಗೊತ್ತದು.
ಕೇಕ್ ಮೇಲೆ ಐತಲ್ಲ ಬಿಡು ನೀನು.
Happy birthday.
Happy birthday
Happy birthday.
ಒಡೆ ಸೀರೋದು.
Cut ಮಾಡು ಮಗ.
ಅವ್ಳಿಗೆ ಇಡ್ಸ ಕೈ.
ದೂರ ಬಟ್ಟೆ ದೂರ.
ನಾವು ಮೂವರು ಹಿಡ್ಕೊಂಡಿಂಗನ್ರಿ ಇವಾಗ ಹೇಳ್ರಿ. ಹಾ.
ಸೊ ತುಂಬಾ ಖುಷಿ ಆಯಿತು. ಸೊ ಈ ಥರ ಪಾಪು birthday, ಪಾಪುನ ಇಟ್ಕೊಂಡು ಮಧ್ಯ ಕೇಕ್ ಕಟ್ ಮಾಡೋದು ಇದೆಲ್ಲ ಬೇರೆಯವ್ರದ್ದು ನೋಡಿದ್ದೆ. ಸೊ ನಾವು ಮಾಡಿದಾಗ ನಿಜವಾಗ್ಲೂ ಅದೆಲ್ಲ ಈ ವಿಡಿಯೋ ನೋಡಬೇಕಾದ್ರೆ ನನಗೆ ಇಷ್ಟ ಆಯಿತು. ಸೊ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿತ್ತು. ಸಿಂಪಲಾಗಿ ಮಾಡಿದ್ರು birthday ಚೆನ್ನಾಗಿ ನನಗೆ ಸ್ಯಾಟಿಸ್ಫೈ ಆಯಿತು. ನೆಕ್ಸ್ಟ್ ವರ್ಷ ಮಾಡೋಣ, ಚೆನ್ನಾಗಿ ಮಾಡೋಣ. ಇಲ್ಲ ನೆಕ್ಸ್ಟ್ ವರ್ಷ ಆಗಿಲ್ಲ ಅಂದರೆ ಮೂರನೇ ವರ್ಷಕ್ಕೆ ಮಾಡೋಣ. ಯಾವಾಗ ಟೈಮ್ ಬರುತ್ತೋ ಆವಾಗ ಗ್ರ್ಯಾಂಡಾಗಿ ಮಾಡೋಣ. ಸೊ ಅಷ್ಟೇ. ಇಲ್ಲಿ ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಹೋಗಿ, ಓಕೆನಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಮ್ಮ ಒಂದು ಹೊಸ ಗೋಲ್ಡ್ ಚೈನ್ ತೊಗೊಂಡ್ರು ಪಾಪು ಬರ್ತಡೆಗೆ ಅಂತ, ನೆನಪಿಗೆ ಅಂತ. ಸೊ ಅದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ವ್ಲಾಗ್ ಅಂತೂ ತುಂಬ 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 ಚೆನ್ನಾಗಿರುತ್ತೆ. ಸೊ ನಾವು ಎಲ್ಲಿಗೆ ಹೋಗಿದ್ವಿ ಏನು ಅಂತೆಲ್ಲ ನಿಮಗೆ ಗೊತ್ತಾಗುತ್ತೆ. Thanks for watching, bye bye.